ಹಾಕಿದ ಮೇಲಿಂದ ಅದು ಒಂದು ಮಂಟಪವಾಗುತ್ತೆ. ಆ ಮಂಟಪದಲ್ಲಿ ಸಾವಿರಾರು ಕಂಬಗಳು ಅಂತಕ್ಕಂಥ ರೀತಿಯಲ್ಲಿ ನಮಗೆ ಈ ಮಣಿದ್ವೀಪ ಅಂತಕ್ಕಂಥದ್ದು ಕಾಣಿಸುತ್ತೆ. ಪ್ರಪಂಚದಲ್ಲಿ ಏನೇನಿರಬೇಕು ಎಲ್ಲವೂ ಸಹ ಈ ಮಣಿದ್ವೀಪದಲ್ಲಿದೆ. ನನ್ನಲ್ಲಿ ನೀನು ಮಾಡು, ನೀನು ಮಾಡಿ ಇನ್ನೊಬ್ಬರಿಗೆ ಅದನ್ನು ಹೇಳಿ ಅವರು ಫಲವನ್ನು ಕಾಣಲಿ ಅಂತ ಹೇಳಿ ಈ ಬುಡುಬುಡಿಕೆಯವರು ಅಂತ ಬರ್ತಾಯಿದ್ರು. ಅವರೆಲ್ಲ ಊರಲ್ಲಿ ವಾಸ ಮಾಡೋರಲ್ಲ. ಅವರವರ ಯೋಗ್ಯತಾನುಸಾರ ಆ ತಾಯಿ ಅವರಿಗೆ ಫಲವನ್ನು ಕೊಡ್ತಾ ಇರ್ತಾರೆ. ಯೋಗ್ಯತಾನುಸಾರ ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅವನಿಗೆ ಏನು ಅವನ ಶಕ್ತಿ ಇರುತ್ತೋ ಅವನಿಗೆ ಏನು ಮಾಡಬೇಕೋ ಅಷ್ಟನ್ನು ಮಾಡ್ತಾರೆ. ಶ್ರೀಮಂತನಿಗೆ ಏನು ಬೇಕೋ ಅವನ ಯೋಗ್ಯತೆ ಎಷ್ಟಿರುತ್ತೋ ಅಷ್ಟನ್ನು ಕೊಡ್ತಾನೆ. ಅದೇ ರೀತಿ ಮಹಾರಾಜನಾಗಿರ್ತಕ್ಕಂಥವನು, ಚಕ್ರವರ್ತಿ ಆಗಿರ್ತಕ್ಕಂಥವ್ನಿಗೆ ಏನು ಬೇಕೋ ಅದನ್ನು ಕೊಡ್ತಾರೆ. ಉನ್ನತವಾಗಿರ್ತಕ್ಕಂಥದನ್ನೆಲ್ಲನೂ ತಗೊಂಡೋಗಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಕೊಟ್ಟರೆ ಅದನ್ನು ಅವನು ಸಂಭಾಳಿಸೋದಕ್ಕಾಗೋದಿಲ್ಲ, ಕಷ್ಟಪಡಬೇಕಾಗುತ್ತೆ. ಅದಕ್ಕೆ ಅವರವರ ಯೋಗ್ಯತಾನುಸಾರ ಲಲಿತಾ ಮಹಾತ್ರಿಪುರ ಸುಂದರಿ ಒಂದು ಕೋರಿಕೆಯನ್ನು ಕೊಡ್ತಾ ಇರ್ತಾಳೆ ಅವಳು. ಇಲ್ಲಿ ಎಷ್ಟೋ ಕೋಟಿ ಚಿಂತಾಮಣಿಗಳನ್ನು, ಅಂದರೆ ಶ್ರೀಚಕ್ರಗಳನ್ನು ಹಾಕಿದ ಮೇಲಿಂದ ಅದು ಒಂದು ಮಂಟಪವಾಗುತ್ತೆ. ಆ ಮಂಟಪದಲ್ಲಿ ಸಾವಿರಾರು ಕಂಬಗಳು, ಸಾವಿರಾರು ಮಣಿಗಳನ್ನು, ಒಂದೊಂದು ಕಂಬದಲ್ಲೂ ಸಹ ಸಾವಿರಾರು ಮಣಿಗಳು, ಅದರಿಂದ ಹೊರತು ಹೊಮ್ಮತಕ್ಕಂತಹ ಒಂದು ತೇಜ ರಾಶಿ ಏನಿರುತ್ತೆ, ಅದು ಬರ್ತಕ್ಕಂತಹ ಕಿರಣಗಳು, ಅದರಲ್ಲಿ ಬರ್ತಕ್ಕಂತಹ ಶಕ್ತಿಗಳು, ಆ ಪ್ರಾಂತ್ಯದಲ್ಲಿರ್ತಕ್ಕಂಥ ಭೂಮಿ, ಆಕಾಶ, ದಿಕ್ಕುಗಳು, ಎಲ್ಲ ಕಡೆಗಳನ್ನು, ಭೂಮಿ ಆಕಾಶಾದಿಗಳನ್ನು, ಸರ್ವ ದಿಕ್ಕುಗಳನ್ನು ಅದು ಪಸರಿಸ್ತಾ ಇರುತ್ತಂತೆ. ಅದು ಒಂದು ನೋಡಿದ್ರೆ ರಾತ್ರಿ ಹೊತ್ತು ದೀಪ ಹಚ್ಚಿದಾಗ ಏನು ಕಾಣಿಸುತ್ತೆ ನಮಗೆ, ಆ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ನಮಗೆ ಈ ಮಣಿದ್ವೀಪ ಅಂತಕ್ಕಂಥದ್ದು ಕಾಣಿಸುತ್ತೆ. ಈ ರೀತಿಯಾಗಿ ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ಈ ಜನನಿ ಏನು ಯಾರು ತ್ರಿಪುರ ಸುಂದರಿ ಇದ್ದಾಳೆ, ಅವಳು ಪರಮೇಶ್ವರಿ ಅಂತಲೂ ನಾವು ಹೇಳ್ತೀವಿ. ನವಚಕ್ರಾಧಿಷ್ಠಾನ ದೇವತೆಗಳಲ್ಲಿ, ಮುದ್ರಾಶಕ್ತಿಗಳಲ್ಲಿ ಮತ್ತು ಅಣಿಮಾದಿ ಅಷ್ಟಸಿದ್ಧಿಗಳು, ಸಪ್ತಮಾತೃಕೆಯರು, 64 ಕೋಟಿ ಯೋಗಿನಿಯರು, 64 ಕೋಟಿ ಯೋಗಿನಿಯರುಗಳು, ಮತ್ತು ನಿತ್ಯ ದೇವತೆಗಳು, ನಿತ್ಯ ಷೋಡಶಿ ದೇವತೆಗಳು, ಅಕ್ಷರಾದಿಕ್ಷರಾದಿ ದೇವತೆಗಳು, ಮತ್ತು ಪಂಚಭೂತಗಳು, ಅಷ್ಟದಿಕ್ಕುಗಳು, ದಿಕ್ಪಾಲಕರು, ಮತ್ತು ಜಲರಾಶಿ, ಪುಣ್ಯತೀರ್ಥ, ಗಿರಿ ಬೆಟ್ಟ, ಕಲ್ಪವೃಕ್ಷಗಳು, ಪ್ರಪಂಚದಲ್ಲಿ ಏನೇನಿರಬೇಕು ಎಲ್ಲವೂ ಸಹ ಈ ಮಣಿದ್ವೀಪದಲ್ಲಿದೆ. ಅಂದರೆ ನೋಡೋದಕ್ಕೆ ನಮಗೆ ಶ್ರೀಚಕ್ರ ಅಂತಕ್ಕಂಥದ್ದು ಒಂದು ಚಿಕ್ಕದಾಗಿ ಕಾಣಿಸುತ್ತೆ. ಆದರೆ ಆ ಚಿಕ್ಕದಾಗಿರ್ತಕ್ಕಂಥ ಚಕ್ರದಲ್ಲಿ ಏನೆಲ್ಲ ಇರುತ್ತಪ್ಪ ಅಂದರೆ ಇದೆಲ್ಲ ಇರುತ್ತೆ. ಪ್ರಾಣಿ ಜಂತುಗಳು ಇರುತ್ತೆ, ನಾಗ, ಅಪ್ಸರು, ಸ್ತ್ರೀಯರು, ಮತ್ತು ಭೂಸುರೋತ್ರರು, ಮತ್ತು ಸುರೋತ್ರರು. ಸುರೋತ್ರರು ಅಂದರೆ ರಾಕ್ಷಸರು, ಮತ್ತು ಮನುಷ್ಯರು, ಮತ್ತು ದೇವಮುನಿಗಳು, ಪಿತೃದೇವತೆಗಳು, ಮತ್ತು ಚರಾಚರ ಬ್ರಹ್ಮಾಂಡ ಎಲ್ಲವೂ ಸಹ ಪುಣ್ಯ ಈ ಲಲಿತಾ ತ್ರಿಪುರ ಸುಂದರಿಯರ ಈ ಚಕ್ರದಲ್ಲೇ ಎಲ್ಲವೂ ಸಹ ಕೂತ್ಕೊಂಡು ಇರುತ್ತವೆ, ಇವಳನ್ನೆಲ್ಲ ಸುತ್ತ ಉಟ್ಕೊಂಡಿರುತ್ತವೆ ಅಂತಕ್ಕಂಥದ್ದನ್ನು ಈ ಶ್ರೀಚಕ್ರವನ್ನು ಯಾರು ಈ ಪೂಜೆ ಮಾಡ್ತಾರೆ, ಆವರಣಗಳಲ್ಲಿ ಪೂಜೆ ಮಾಡ್ತಾರೆ, ಅವರಿಗೆ ಎಲ್ಲವೂ ಸಹ ಲಭ್ಯವಾಗುತ್ತೆ. ಯಾವುದೇ ಅಂತ ಚಿಂತಾಮಣಿ ಮಂಟಪದಲ್ಲಿ ಬರೀ ಕೈವಲ್ಯ ಅಂತಕ್ಕಂಥದ್ದು ಒಂದು ಸಿಂಹಾಸನ. ಅಂದರೆ ನಾವು ಕೈಲಾಸ ಪಟ ಅಂತ ಮುಂಚೆ ನೋಡ್ತಾ ಇದ್ವಿ, ಪಟ ಆಟ ಆಡೋದು, ಹಾವು ಏಣಿ ಆಟ ಅಂತ ಏನು ಇವತ್ತು ಹೇಳ್ತಾರೆ, ಅದ್ರ ಹಿಂದೆ ಕೈಲಾಸ ಪಟ ಅಂತ ಹೇಳ್ತಾಯಿದ್ರು.
ಓ,
ಆಟ ಆಡಬೇಕಾದ್ರೆ ಏನಾಗುತ್ತೆ, ಕೈಲಾಸ ಪಟಕ್ಕೆ ಮೇಲೆ ಏಣಿ ಹತ್ಕೊಂಡು ಹೋದವನು ಇದ್ದಕ್ಕಿದ್ದಾಗೆ ಹಾವಿನ ಬಾಯಿಗೆ ಬಂದ್ಬಿಟ್ಟು ಕೆಳಗೆ ಬಂದ್ಬಿಟ್ರು ಅವನು.
ಕೆಳಗಡೆ ಬಂದ್ಬಿಡ್ತಾರೆ.
ಆ ಕೈಲಾಸ ಪಟಕ್ಕೆ ಹೋಗ್ಬೇಕಾದ್ರೇ ಬಹಳ ಕಷ್ಟ. ಅದೇ ರೀತಿಯಾಗಿರ್ತಕ್ಕಂಥದ್ದು ಈ ಕೈಲಾಸದಲ್ಲಿ ಬರ್ತಕ್ಕಂಥ ಶ್ರೀಚಕ್ರದಲ್ಲಿ ರಾಜರಾಜೇಶ್ವರಿನ ಮಹಾಸಿಂಹಾಸನೇಶ್ವರಿ ಯಾರು ಕೂತಿರ್ತಾಳೆ ಅಲ್ಲಿ, ಅವಳು ತ್ರಿಪುರಾಂಬಿಕೆ, ಮೂರು ಲೋಕಗಳನ್ನು ಆಳ್ತಕ್ಕಂಥವಳು. ಮತ್ತು ಸಹಸ್ರನಾಮ ಕೋಟಿಗಳಿಂದ ಇವಳನ್ನು ಸ್ತುತಿಸ್ತಾ ಇರ್ತಕ್ಕಂಥ ವಿರಾಜಮಾನರಾಗಿರ್ತಕ್ಕಂಥ ಈ ತ್ರಿಪುರ ಸುಂದರಿ ವಶಿನ್ಯಾದಿ ದೇವತೆಗಳಿಂದನೂ ಸಹ ಅವಳು ಸ್ತುತಿ ಮಾಡ್ತಾ ಇರ್ತಾಳೆ. ಅವಳ ಆಜ್ಞೆಗಳನ್ನು ಎಲ್ಲನೂ ಇವರು ವಶಿನ್ಯಾದಿ ದೇವತೆಗಳು ಪಾಲಿಸ್ತಾ ಇರ್ತಾರೆ. ಬರೀ ಲಲಿತಾ ತ್ರಿಪುರ ಸುಂದರಿನೇ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಿ ಮಾಡಿಸ್ಕೋತಾಳೆಯೇ ಹೊರತು ತಾನು ಮಾಡೋಕ್ಕೆ ಹೋಗೋದಿಲ್ಲ. ಅಂದರೆ ಅಷ್ಟು ಗಾಂಭೀರ್ಯ ಅವಳಿಗೆ. ನನ್ನಲ್ಲಿ ನೀನು ಮಾಡು, ನೀನು ಮಾಡಿ ಇನ್ನೊಬ್ಬರಿಗೆ ಅದನ್ನು ಹೇಳಿ ಅವರು ಫಲವನ್ನು ಕಾಣಲಿ ಅಂತ ಹೇಳಿ ಮಾಡ್ತಾರೆ. ಈ ನಾಮಗಳನ್ನು ಅವರು ಸ್ತುತಿ ಮಾಡ್ತಾ ಇರ್ತಾರೆ. ಅಂದರೆ ತ್ರಿಪುರ ಸುಂದರಿ ಅವಳಾಗೇನೆ ಅವಳ ಹೆಸರುಗಳನ್ನ ಹೇಳ್ಕೊಂಡು ನಾನು ಪ್ರಸಿದ್ಧಿ ಆಗಬೇಕು ಅಂತ ಇರಲ್ಲ ಅವಳಿಗೆ. ಇನ್ನೊಬ್ಬರು ಹೊಗಳಬೇಕು ಅವಳಿಗೆ, ಇನ್ನೊಬ್ಬರು ಹೊಗಳಿದ್ರೇ ಅವಳು ಸಂತುಷ್ಟಿ ಆಗೋದು. ಅಂದರೆ ನಾವು ಅವಳ ಹೆಸರನ್ನು ಹೇಳಿದ್ರೆ ಅವಳಿಗೆ ತೃಪ್ತಿ. ಈ ಥರ ಹೇಳುವಂಥ ಅವಳು ಯೋಗಿನಿಯರಿಗೆ ಹೇಳಿರ್ತಾರೆ. ಆ ಯೋಗಿನಿಯರು ಈ ರೀತಿಯಾಗಿ ಮಾಡ್ಕೊಂಡು ಬಂದು ಹಯಗ್ರೀವರಿಂದ ಬಂದು ಸ್ತುತಿ ಮಾಡೋದಕ್ಕೆ ಅಗಸ್ತ್ಯರು, ಲೋಪಾಮುದ್ರ ಹೀಗೆಲ್ಲ ಅವರುಗಳನ್ನು ಬಂದು ಸ್ತುತಿ ಮಾಡ್ತಾ ಇರ್ತಾರೆ. ಅಂದರೆ ಈ ಲಲಿತಾ ತ್ರಿಪುರ ಸುಂದರಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಅವಳಿಗೆ ಮಾತೃವಾತ್ಸಲ್ಯ ಅಂತಕ್ಕಂಥದ್ದು ಅಷ್ಟೊಂದು ಇರುತ್ತೆ. ಯಾರು ಅವಳನ್ನು ಪೂಜೆ ಮಾಡಿ ಇಟ್ಕೊಂಡಿರ್ತಾಳೆ, ಯಾರು ಅವಳನ್ನು ನಂಬಿಕೆ ಶ್ರದ್ಧೆಯಿಂದ ಇರ್ತಾರೆ, ಅವರಿಗೆ ಅಷ್ಟು ಪ್ರೀತಿಯನ್ನು ಕೊಡ್ತಾಳೆ ಇವಳು ತ್ರಿಪುರ ಸುಂದರಿ. ಆದರೆ ಇದರಲ್ಲಿ ಶ್ರೀಚಕ್ರ ಪೂಜೆಯಲ್ಲಿ ಕೆಲವು ವಿಧಾನಗಳುಂಟು. ಕುಲಾಚಾರ ಅಂತ ಹೇಳ್ತಾರೆ, ಅಥವಾ ಕೋಲಾಚಾರ, ಸಮಯಾಚಾರ ಅಂತ ಹೇಳಿ ಎರಡು ರೀತಿಯಾಗಿರ್ತಕ್ಕಂಥದ್ದು. ಒಂದು ಕೋಲ ಮಾರ್ಗ ಅಂತ ಹೇಳ್ತಾರೆ ಅದರಲ್ಲಿ, ಅಥವಾ ಕುಲಾಚಾರ ಅಥವಾ ವಾಮಾಚಾರ. ಕೋಲಾಚಾರ ಅಂತ ಹೇಳಿದ್ರೇ ಕುಲಾಚಾರ, ವಾಮಾಚಾರ. ವಾಮಾಚಾರ ಅಂತ ಹೇಳಿದ್ರೆ ವಾಮ ಅಂದರೆ ಎಡಭಾಗ, ದಕ್ಷಿಣಾಚಾರ ಅಂದರೆ ಬಲಭಾಗ. ಬಲಭಾಗದಲ್ಲಿ ಬರ್ತಕ್ಕಂಥದ್ದೆಲ್ಲ ಸಮಯಾಚಾರ, ಎಡಭಾಗದಲ್ಲಿ ಬರ್ತಕ್ಕಂಥದ್ದೆಲ್ಲ ಕೌಲಾಚಾರ. ಅದರಲ್ಲೂ ಸಹ ಈ ಶ್ರೀಚಕ್ರದಲ್ಲಿ ಕೌಲಾಚಾರ, ಸಮಯಾಚಾರ ಎರಡೂ ಸಹ ಇದೆ. ಈ ಪೃಥ್ವಿ ತತ್ವವನ್ನು ಪ್ರತಿನಿಧಿಸ್ತಕ್ಕಂತಹ ದೇಹದಲ್ಲಿ ನಾವು ಇದನ್ನು ಹೋಲಿಸಿದ್ರೆ ಮೂಲಾಧಾರ ಚಕ್ರದಲ್ಲಿ ಕುಂಡಲಿನಿ ಅಂತ ಇದೆ. ಈ ಕುಂಡಲಿನಿ ಅನ್ನತಕ್ಕಂಥದ್ದು ಒಂದು ದಿವ್ಯಶಕ್ತಿ. ಮನುಷ್ಯನಿಗೆ ನಾವು ನೋಡಿದ್ರೆ ನಮ್ಮ ದೇಹದಲ್ಲಿ ಸಪ್ತಚಕ್ರಗಳಿದೆ. ಆ ಸಪ್ತಚಕ್ರಗಳಲ್ಲಿ ಶುರು ಆಗ್ತಕ್ಕಂಥದ್ದು ಮೊದಲನೇದು ಮೂಲಾಧಾರ ಚಕ್ರ. ಈ ಮೂಲಾಧಾರ ಚಕ್ರವನ್ನೇ ಮನುಷ್ಯನಿಗೆ ಆಧಾರ. ಅಲ್ಲಿಂದ ಹೊರತಕ್ಕಂತಹದ್ದು ಶಕ್ತಿ ಏನಿದೆ ಅಲ್ಲಿ ಮೂಲಾಧಾರ ಮತ್ತು ಸ್ವಾಧಿಷ್ಠಾನಗಳ ಮಧ್ಯದಲ್ಲಿ ಕುಂಡಲಿನಿ ಶಕ್ತಿ ಅನ್ನತಕ್ಕಂಥದ್ದು ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಅದು ಈ ಕುಂಡಲಿನಿ ಶಕ್ತಿಯನ್ನು ಕೌಲಿನಿ ಅಂತಲೂ ಕರೀತಾರೆ. ಕುಂಡಲಿಯನ್ನು ಕೌಲಿನಿ ಅಂತ ಕರೀತಾರೆ.
ಕೌಲಿನಿ.
ಯಾರು ಈ ಕೌಲಿನಿಯನ್ನು ಆರಾಧಿಸ್ತಾರೋ, ಪೂಜೆ ಮಾಡ್ತಾರೋ ಅವರನ್ನು ಕೌಲಿಗಳು ಅಂತ ಹೇಳ್ತಾರೆ. ಕೌಲಿಗಳು ಅಂತ ಕರೀತಾರೆ. ಈ ಕೌಲಿಗಳ ಪೂಜಾ ವಿಧಾನ ಇದೆಯಲ್ಲ, ಅದನ್ನು ಸಂಪ್ರದಾಯದಲ್ಲಿ ಅದನ್ನು ಬರ್ತಕ್ಕಂಥ ಅವರ ಸಂಪ್ರದಾಯಕ್ಕೆ ಕೌಲ ಮಾರ್ಗ ಅಂತ ಹೇಳ್ತಾರೆ.
ಓ, ಅದಕ್ಕೆ ಕೌಲ ಮಾರ್ಗ.
ಕೌಲಿಗಳು ಅಂತ ಕೆಲವರು ಏನಂತಾರೆ, ಉಚ್ಚಾರಣೆ ಮಾಡೋಕ್ಕೆ ಬರದೇ ಇರ್ತಕ್ಕಂಥ ಕೌಳಿಗಳು ಅಂತಲೂ ಸಹ ಹೇಳ್ತಾರೆ.
ಹಾಂ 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 ಕೌಳಾಚಾರ ಆ ರೀತಿ.
ಕವಳಿ, ಕೌಳ, ಕೌಳಾಚಾರ ಅಂತ ಹೇಳ್ತಾರೆ, ಕೌಳಿಗಳು ಅಂತ ಹೇಳ್ತಾರೆ, ಆಮೇಲೆ ಕುಲಾಚಾರ ಅಂತ ಹೇಳ್ತಾರೆ.
ಸೊ ಮೂಲತಃ ಇದು ಕುಂಡಲಿನಿ
ಕುಂಡಲಿನಿಯಿಂದ ಬಂದಿರತಕ್ಕಂಥದ್ದು, ಕಕಾರದಿಂದ ಬಂದಿರತಕ್ಕಂಥದ್ದು ಅದು ಕುಲಾಚಾರ ಅಥವಾ ಕೌಲಾಚಾರ ಅಂತ ಹೇಳ್ತಕ್ಕಂಥ.
ಬಂದಿರತಕ್ಕಂಥದ್ದು. ಕುಲಾಚಾರ,
ಆದರೆ ಇವರ ಪದ್ಧತಿಯಲ್ಲಿ ಬರ್ತಕ್ಕಂಥದ್ದೆಲ್ಲನೂ ಸಹ ಕೌಲ ಮಾರ್ಗ ಅಂತ ಹೇಳ್ತಾರೆ, ಅಥವಾ ಕಾದಿ ಅಂತಲೂ ಹೇಳ್ತಾರೆ. ಕಾದಿ ಮಾರ್ಗ, ಕಾದಿ ಮಾರ್ಗ.
ಖಾದಿ ಮಾರ್ಗ,
ಸಮಯಾಚಾರದಲ್ಲಿ ಬರ್ತಕ್ಕಂಥದ್ದು ಹಾದಿ ಮಾರ್ಗ.
ಖಾದಿ
ಈ ಕುಲಾಚಾರ ಅಥವಾ ವಾಮಾಚಾರ ಅಂತಕ್ಕಂಥ ಹೆಸರಿಂದನೂ ಕರೀತಾರೆ. ಅಂದರೆ ಬರೀ ವಾಮಾಚಾರ ಅಂತಕ್ಕಂಥದ್ದನ್ನು ನಾವು ಕೆಟ್ಟದು ಅಂತ ಹೇಳೋದಕ್ಕಾಗಲ್ಲ. ವಾಮಾಚಾರ ಅನ್ನೋದು ಕೆಟ್ಟದಲ್ವೇ ಅಲ್ಲ, ನಾವು ಉಪಯೋಗಿಸೋ ರೀತಿ ಕೆಟ್ಟದು.
ರೀತಿ.
ಈಗ ಒಬ್ಬನ್ನ ಹಾಳು ಮಾಡಬೇಕಂತ ಹೇಳಿದ್ರೆ ಅದು ಕೆಟ್ಟದು. ಆ ಹಾಳು ಮಾಡಿರೋದನ್ನು ತೆಗಿಬೇಕಾದ್ರೆ, ಸರಿ ಮಾಡಬೇಕಾದ್ರೆ ಈ ವಾಮಾಚಾರನೇ ಆಗ್ಬೇಕು. ಅದಕ್ಕೆ ವಾಮಾಚಾರದಿಂದನೇ ತೆಗಿಬೇಕು. ಅಂದರೆ ಅದನ್ನು ಕೆಟ್ಟದು ಅಂತಲೇ ನಾವು ಹೇಳೋಕ್ಕಾಗಲ್ಲ. ನಾವು ಉಪಯೋಗಿಸೋ ರೀತಿ ಏನಿದೆ ಅದು ಪದ್ಧತಿನಲ್ಲಿ ಆ ಥರ ಬರುತ್ತೆ. ಈ ಯಾರು ಈ ವಾಮಾಚಾರಗಳನ್ನು ಅಭ್ಯಾಸ ಮಾಡ್ಕೊಂಡಿರ್ತಾರೆ ಅವರುಗಳಿಗೆ ನಾವು ವಾಮಾಚಾರಿಗಳು ಅಂತ ಹೇಳಿ, ಚಿನ್ನ ಬೆಳ್ಳಿ ಕೆಲಸ ಮಾಡೋನಿಗೆ ಆಚಾರಿ ಅಂತ ಹೇಳ್ತೀವಿ.
ಹೌದು.
ಅದೇ ರೀತಿಯಾಗಿರ್ತಕ್ಕಂಥದ್ದು ಈ ವಾಮಾಚಾರ ಕೆಲಸ ಮಾಡ್ತಕ್ಕಂಥದ್ದನ್ನು ವಾಮಾಚಾರಿಗಳು ಅಂತ ನಾವು ಹೇಳ್ತೀವಿ. ಇವರಲ್ಲಿ ಬರ್ತಕ್ಕಂತಹದ್ದು, ಈ ವಾಮಾಚಾರದಲ್ಲಿ ಬರ್ತಕ್ಕಂಥದ್ದು ಏನಪ್ಪ ಅಂದರೆ ಎಲ್ಲ ಬಾಹ್ಯ ಪೂಜೆ, ಹೊರ ಜಗತ್ತಿಗೆ ಕಾಣಿಸ್ತಕ್ಕಂಥದ್ದು, ಜನಗಳು ನೋಡ್ತಕ್ಕಂಥದ್ದು ಈ ವಾಮಾಚಾರದಲ್ಲಿ ಬರ್ತಕ್ಕಂಥದ್ದು. ಆದರೆ ಈ ವಾಮಾಚಾರದಲ್ಲಿ ಬರ್ತಕ್ಕಂಥ ಈ ಬಳಸ್ತಕ್ಕಂಥ ಕೆಲವು ವಸ್ತುಗಳಿದೆಯಲ್ಲ, ಆ ವಸ್ತುಗಳಲ್ಲಿ ಬರ್ತಕ್ಕಂಥದ್ದು ಮಾಂಸ, ರಕ್ತ. ಈ ಮಾಂಸ, ರಕ್ತ ಬರ್ತಕ್ಕಂಥದ್ದು ಅಂಗಗಳು ಅಥವಾ ತಲೆ, ಮತ್ತು ಬೇರೆ ಇನ್ಯಾವ್ದಾದ್ರು ಹಸ್ತಗಳು, ಆ ಪ್ರಾಣಿಗಳ ಅಂಗಾಂಗಗಳು. ನೋಡಿ, ಈಗ ಏನು ಹೇಳ್ಬೇಕಂದ್ರೆ ಈ ವಾಮಾಚಾರ ಪದ್ಧತಿನಲ್ಲಿ ಮಾಡ್ತಕ್ಕಂಥ ಈ ಆದಿವಾಸಿಗಳು ಅಂದರೆ ಹಿಂದೆ ಈ ಬುಡುಬುಡಿಕೆಯವರು ಅಂತ ಬರ್ತಾಯಿದ್ರು. ಅವರೆಲ್ಲ ಊರಲ್ಲಿ ವಾಸ ಮಾಡೋರಲ್ಲ, ಊರು ಆಚೆ ಇರೋರೆಲ್ಲ, ಯಾರು ಜನಸಂಪರ್ಕಕ್ಕೆ ಬರೋಲ್ಲ.
ಹೌದು ಹೌದು, ಊರ ಆಚೆ ಇರೋರು ಅವರು. ಹ್ಞೂ ಹ್ಞೂ ಹ್ಞೂ.
ಅವರುಗಳ ಹತ್ರ ಒಂದು ಕೈ ಇರೋದು ಎಷ್ಟೋ ಜನ ನೋಡಿರ್ತಾರೆ. ಈಗ ಬುಡುಬುಡಿಕೆಯವರು ಬರೋದು ಕಮ್ಮಿ.
ಕಡಿಮೆ.
ನಾನು ನೋಡಿದ್ದೀನಿ ಬುಡುಬುಡಿಕೆಯವರು ಯಾವ ರೀತಿ ಬರ್ತಿದ್ರು ಹೇಗೆ ಅಂತ.
ಹಾಂ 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 ಹಾಂ.
ನಾನು ಸಣ್ಣ ಹುಡುಗ ಆಗಿದ್ದಾಗ ಬುಡುಬುಡಿಕೆಯವರು ಬರೋರು ತುಂಬ.
ಓ
ಅವರುಗಳು ಒಂದು ಜೋಳಿಗೆ ಹಾಕೊಂಡು ಅದರಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ವಸ್ತುಗಳನ್ನ, ಅವರೆಲ್ಲ ವಾಮಾಚಾರಿಗಳು.
ಓ, ಅವರೆಲ್ಲ ವಾಮಾಚಾರಿಗಳು.
ವಾಮಾಚಾರಿಗಳು ಒಳ್ಳೇದು ಮಾಡೋರು, ಅವರು ಕೆಟ್ಟದ್ದು ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕೆಟ್ಟದ್ದು ಮಾಡೋ ಬುಡ್ಬುಡಿಕೆಯವರು ಬರೋರು, ಅವ್ರ ಹತ್ರ ಮಾಡಿಸ್ತಾಯಿದ್ರು. ಅವ್ರಗಳ ಹತ್ರ ಕೈ ಇರೋದು. ಅವ್ರು ಏನಪ್ಪ ಕೈ ಯಾವ್ದ್ರ ಇಟ್ಕೊಂಡಿರ್ತಾರೆ ಅಂತ ಹೇಳಿದ್ರೆ, ಹೆಂಗಸರು ಬಾಣಂತಿಯರು ಸತ್ತೋಗ್ತಾರೆ ಕೆಲವರು, ಅವ್ರ ಕೈಗಳನ್ನು ಕತ್ತರಿಸ್ಕೊಂಬಂದ್ಬಿಡ್ತಾರೆ.
ಹ್ಞೂ ಹ್ಞೂ.
ಸ್ಮಶಾನದಲ್ಲಿ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಈಗಿನ ಕಾಲದಲ್ಲಿ ಅಂದರೆ ಮಾರ್ಚರಿ ಇರುತ್ತೆ, ಅಲ್ಲಿ ತೊಗೊಂಡೋಗಿ ಏನೋ ಮಾಡಿ.
ಹೌದು, ಸುಟ್ಬಿಡ್ತಾರೆ.
ಹಿಂದಿನ ಕಾಲದಲ್ಲಿ ಏನು ಮಾಡೋರು, ಸ್ಮಶಾನದಲ್ಲಿ ತೊಗೊಂಡು ಹೋಗ್ಬಿಟ್ಟು ಸುಡೋರು.
ಹ್ಞೂ.
ಸುಡೋ ಅಂತಕ್ಕಂಥ ಸಮಯದಲ್ಲಿ ಏನೋ ಆಗುತ್ತೆ, ಬೆಂಕಿ ಹಾಕ್ಬಿಟ್ಟು ಹೋಗ್ಬಿಟ್ರೆ ಇವ್ರುಗಳೇನು ಮಾಡೋರು, ಅವ್ರು ಹೋಗ್ಬಿಟ್ಟು ಆ ಕೈಯನ್ನು ಕತ್ತರಿಸ್ಕೊಂಬರೋರು. ಕೈಯನ್ನು ಕತ್ತರಿಸ್ಕೊಂಬಂದು ಅದರಲ್ಲಿ ಕ್ಷುದ್ರ ದೇವತೆಗಳನ್ನು ಆವಾಹನೆ ಮಾಡಿಕೊಂಡು ಆ ದೇವತೆಗಳಿಂದ ಕೆಲಸಗಳನ್ನು ಮಾಡಿಸ್ಕೊಳ್ಳೋರು.
ಹ್ಞೂ.
ಯಾವಾಗಲೂ ಜೋಳಿಗೆಯಲ್ಲಿ ಇಟ್ಕೊಳ್ಳೋರು ಅವರು. ನೋಡಿದ್ದೀನಿ ಅದನ್ನು ನಾನು. ಅಥವಾ ಒಂದು ತಲೆ ಬುರುಡೆಗಳನ್ನು ಇಟ್ಕೊಂಡಿರ್ತಾರೆ, ಅದರಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಇಲ್ಲ ಬರೀ ಮೂಳೆಗಳು ಇಟ್ಕೊಂಡಿರ್ತಾರೆ, ಅದರಿಂದ ಕೆಲಸ ಮಾಡ್ತಾರೆ. ಅಂದರೆ ಈ ಬುಡುಬುಡಿಕೆಯವ್ರಿಗೆ ಏನಾಗುತ್ತೆ ಅಂದರೆ, ಸಿದ್ಧಿ ಪಡ್ಕೊಂಡು ಅವರು ಬೀದಿ ಬೀದಿನಲ್ಲಿ ಸುತ್ತಾಡ್ತಿರ್ತಾರೆ ಬೆಳಗಿನ ಜಾವದಲ್ಲಿ. ಅವ್ರು ಇಂಥ ಮನೆಯಲ್ಲಿ ಇಂಥದ್ದಾಗತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ.
ಅಂದರೆ ಮುಂಚೆನೇ.
ಆವಾಗ ಆ ಮನೆ ಮುಂದೆ ಹೋಗ್ಬಿಟ್ಟು ಅವ್ನು ಹೇಳ್ತಾ ಇರ್ತಾನೆ ನಿಂತ್ಕೊಂಡು, ಕರೆಯೋದಿಲ್ಲ ಅವ್ರು ಯಾರನ್ನೂ.
ಹೌದು ಹೌದು ಹೌದು, ಬಂದು ಹೇಳ್ತಾರೆ.
ಮನೆ ಮುಂದೆ ನಿಂತ್ಕೊಂಡು ಸುಮ್ಮನೆ ಹೇಳ್ತಾ ಇರ್ತಾನೆ, ಹೇಳ್ಬಿಟ್ಟು ಹೊರಟೋಗ್ತಾನೆ.
ಹ್ಞೂ.
ಆವಾಗ ಯಾರು ಅದನ್ನು ಕೇಳಿಸ್ಕೊಳ್ತಾರೋ, ಈಗ ಹೇಳ್ತಾ ಇದ್ದ ಹೀಗಾಯಿತು ಅಂತ ಹೇಳ್ಬಿಟ್ಟು ಆವತ್ತಿನ ಕಾಲದಲ್ಲಿ ನಂಬ್ತಾಯಿದ್ರು.
ಹಾಂ, ಅಂದರೆ ಏನಕ್ಕೆ ಬಂದವ್ರು ಹೇಳೋದು ಗುರುಗಳೇ?
ಇವತ್ತಿನ ದಿವಸದಲ್ಲಿ ಏನಾಗಿದೆ,
ಅಂದರೆ ಏನಕ್ಕೆ ಕಾರಣ ಇರುತ್ತೆ?
ಎಚ್ಚರಿಕೆ ಕೊಡೋರು, ಎಚ್ಚರಿಕೆ ಕೊಡೋದು ಅದು
ಓ, ಸುಮ್ಮನೆ ಎಚ್ಚರಿಕೆ ಕೊಟ್ಬಿಟ್ಟು ಹೋಗೋದು ಅವರು. ಹ್ಞೂ.
ಹೀಗಾಗತ್ತೆ, ಎಚ್ಚರಿಕೆಯಾಗಿರಿ ಅಂತ ಹೇಳ್ಬಿಟ್ಟವ್ರು.
ಹಾಂ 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 ಹಾಂ.
ಅದನ್ನು ಕೆಲವರು ಅದರಲ್ಲೂ ಸಹ ಬುಡುಬುಡಿಕೆಯವರಲ್ಲಿ ಹಾಲಕ್ಕಿ ಪಂಗಡ ಅಂತ ಇನ್ನೊಂದು ಹಕ್ಕಿಗಳು ಮಾತಾಡ್ಕೊಳ್ಳುತ್ತವೆ ಬೆಳಗಿನ ಜಾವದಲ್ಲಿ.
ಹಾಲಕ್ಕಿ.
ಮರದ ಮೇಲೆ ಕೂತ್ಕೊಂಡು ಹಕ್ಕಿಗಳು ಮಾತಾಡ್ಕೊಳ್ತಾ ಇರ್ತವೆ ಬಿಸಿಲು ಬರೋ ಹೊತ್ತಕ್ಕಿಂತ ಮುಂಚೆ.
ಹಾಂ.
ಆ ಹಕ್ಕಿ ಪಿಕ್ಕಿ ಭಾಷೆ ಅಂತಕ್ಕೆ ಇವ್ರಿಗೆ ಗೊತ್ತಾಗೋದು, ಜನಾಂಗಕ್ಕೆ ಅದೇನು ಮಾತಾಡ್ಕೊಳ್ಳುತ್ತೆ ಅಂತ.
ಓ.
ಅವುಗಳನ್ನು ಮಾತಾಡ್ಕೊಂಡಿರೋದನ್ನು ಬಂದು ಹೇಳೋರು ಇವರು.
ಹ್ಞೂ ಹ್ಞೂ.
ಹಕ್ಕಿ ಪಿಕ್ಕಿ ಬುಡುಬುಡಿಕೆಯವರೇ ಬೇರೆ, ಈ ವಾಮಾಚಾರದಲ್ಲಿ ಬರ್ತಕ್ಕಂಥ ಬುಡುಬುಡಿಕೆಯವರೇ ಬೇರೆ,
ಅದರಲ್ಲೂ ಕೆಲವು ಪಂಗಡಗಳಿದೆ.
ಪಂಗಡಗಳಿದೆ. ಆಮೇಲಿಂದ ಏನು ಮಾಡೋರು, ಇದೆಲ್ಲ ಹೇಳ್ಕೊಂಡು ಹೋದ ನಂತರದಲ್ಲಿ ಬುಡುಬುಡಿಕೆಯವರು ಬಿಸಿಲು ಹೊತ್ತು ಎಷ್ಟೋ ಹೊತ್ತು ಆದ್ಮೇಲಿಂದ ಯಾವತ್ತೋ ಒಂದಿನ ಆ ಮನೆ ಮುಂದೆ ಬರೋರು, ಈ ಥರ ಹೀಗೀಗಿದೆ ಅಂತ ಅವರು ಹೇಳೋರು. ಆವಾಗ ಕೂತ್ಕೊಂಡು ಹಿಂದಿನ ಕಾಲದಲ್ಲಿ ಏನು ಮಾಡೋರು, ಕೂತ್ಕೊಂಡು ಅದನ್ನೆಲ್ಲನೂ ಕೇಳ್ಕೊಂಡು ಪರಿಹಾರ ಆವಾಗ ಮಾಡಿಸ್ಕೊಳ್ತಾಯಿದ್ರು. ನಾನು ಕಣ್ಣಾರ ಕಂಡ ಹಾಗೆ ನೆನ್ನೆ ನಮ್ಮ ಮನೆಯಲ್ಲೇ ನಾನು ಹುಡುಗ ಆಗಿದ್ದಾಗ ನಮ್ಮ ಮನೆಯಲ್ಲ ಒಂದ್ಸಲ ಮಾಡಿಸಿದ್ರು ನಮ್ಮ ತಾಯಿಯವರೆಲ್ಲ ಕೂತ್ಕೊಂಡು.
ಬಟ್ ನಿಜಾನೇ ಹೇಳ್ತಾರೆ, ಏನಾಗುತ್ತೋ ಅದು.
ಹಾಂ, ನಿಜ ಹೇಳ್ತಾರೆ, ನಿಜ ಹೇಳ್ತಾರೆ.
ಹ್ಞೂ.
ಆದರೆ ಇವತ್ತಿನ ದಿವಸ ಬರೋ ಬುಡುಬುಡ್ಕೆಯವರೆಲ್ಲ ಬರೀ ಜೀವನೋಪಾಯಕ್ಕೆ ಬರೋರು, ಸುಳ್ಳು ಅವೆಲ್ಲ.
ಹೌದು ಹೌದು ಹೌದು. ಏ.
ಅವ್ರು ದುಡ್ಡಿಸ್ಕೋತಿರ್ಲಿಲ್ಲ ಅವತ್ತಿನ ಕಾಲದಲ್ಲಿ.
ಹಾಂ
ಅಕ್ಕಿ ರಾಗಿ ಮೈ ಮೇಲಿರೋ ಬಟ್ಟೆಗಳನ್ನೆಲ್ಲ ಇಸ್ಕೊಂಡು ಹೋಗೋರು ಅವರು.
ಹಾಂ.
ಯಾವಾಗಲೂ ಅವ್ರು ಕಂಬಳಿ ಹೊದ್ಕೊಂಡು ಬರೋರು, ಅವ್ರ ಕಂಬಳಿಗಳೇ ಹೊದ್ಕೋಬೇಕು ಅವರು. ಮತ್ತು ಹಾಂ ಅಂದರೆ ಅವ್ರಿಂದ ಏನು ಕೆಲಸಗಳಾಗಲ್ಲ.
ಇವಾಗ ಬಂದರೆ 10,000 ಕೊಡಿ, 20,000 ಕೊಡಿ ಅಂತ ಕೇಳ್ತಾರೆ ಇವಾಗ. ಅಕಸ್ಮಾತ್ ಅಲ್ಲಿ ಬಂದರೆ
ಅಂದರೆ ಅವತ್ತಿನ ಬುಡುಬುಡಿಕೆಯವರೇ ಬೇರೆ, ಇವತ್ತಿನ ಬುಡುಬುಡಿಕೆಯವರೇ ಬೇರೆ.
ಬೇರೆ.
ಈ ರೀತಿಯಾಗಿರ್ತಕ್ಕಂಥದ್ದು. ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ ಅವರವರು ಉಪಯೋಗಿಸ್ತಕ್ಕಂತಹ ಇದನ್ನು ಮತ್ತು ನಿರ್ವಿಕಾರ, ನಿರಾಕಾರ, ನಿಷ್ಕಲ, ನಿರಾಧಾರ ಅಥವಾ ಸಚ್ಚಿದಾನಂದ ಸ್ವರೂಪ ಆಗಿರ್ತಕ್ಕಂತಹ ಪರಬ್ರಹ್ಮ. ಆ ಬ್ರಹ್ಮನಿಗೆ ಯಾವುದೇ ರೀತಿಯಾಗಿರ್ತ ರೂಪ ಇಲ್ಲ. ನಾವು ಚತುರ್ಮುಖ ಬ್ರಹ್ಮ, ತ್ರಿಮುಖ ಬ್ರಹ್ಮ ಅಂತ ನಾವೇನೇನೋ ಹೇಳ್ತೀವಿ. ಆ ಬ್ರಹ್ಮನಾಗಿರ್ತಕ್ಕಂಥವನಿಗೆ ಅವನಿಗೆ ಆಕಾರವೇ ಇಲ್ಲ, ನಿರ್ವಿಕಾರ ಪರಬ್ರಹ್ಮ. ಅಂದರೆ ಯಾವುದೋ ಒಂದು ಶಕ್ತಿ ಬ್ರಹ್ಮ ಅಂತ ಹೇಳ್ಬೋದು. ಅದು ಒಂದು ಬಿಂದು ಸಂಕೇತ ಅಂತ ಹೇಳಿ ನಾವು ಸಂಕೇತ ಮಾಡಿಕೊಂಡು ಅದನ್ನು ಮೂಲಾಧಾರ ಚಕ್ರದಲ್ಲಿ ಕುಂಡಲಿನಿನಲ್ಲಿ ಅಂತಕ್ಕಂಥ ಶಕ್ತಿ ರೂಪದಲ್ಲಿದೆ ಅಂತ ನಂಬಿಕೆಯಿಂದ ಈ ಕೋಳಿಗಳು ಮತ್ತು ಈ ವಾಮಾಚಾರಿಗಳು ಏನಿದ್ದಾರೆ ಅವರುಗಳು ಮೂಲಾಧಾರ ಚಕ್ರವನ್ನು ಆರಾಧನೆ ಮಾಡ್ತಾರೆ. ಮೂಲಾಧಾರ ಚಕ್ರವನ್ನು ಮಾಡೋದು ಅಂದರೆ ಮೂಲಾಧಾರ ಅಂತ ಅಂದರೆ ಅದು ತ್ರಿಕೋಣವಾಗಿರ್ತಕ್ಕಂಥದ್ದು. ಅಂದರೆ ಊರ್ಧ್ವ ತ್ರಿಕೋಣ ಅಲ್ಲ, ಅಧೋಮುಖ ತ್ರಿಕೋಣ. ತ್ರಿಕೋಣ ಅಂತ ಹೇಳಿದ್ರೆ ಎಲ್ಲ ಊರ್ಧ್ವಮುಖವಾಗಿ ರಚನೆ ಮಾಡ್ತಾರೆ.
ಹೌದು ಹೌದು.
ಇದು ಅಧೋಮುಖ ತ್ರಿಕೋಣ, ಇದು ಕೆಳಗಡೆ ಬಂದಿರತ್ತೆ, ನಾವು ವಿ ಆಕಾರದಲ್ಲಿರುತ್ತೆ.
ಕೆಳಗಡೆ ಇರುತ್ತೆ ಅದು.
ಅದನ್ನು ಪೂಜೆ ಮಾಡ್ತಾರೆ ಅಧೋಮುಖ ತ್ರಿಕೋಣವನ್ನು. ಅದನ್ನು ನಾವುಗಳು ಏನಂತೀವಿ, ಈ ಅಧೋಮುಖ ತ್ರಿಕೋಣವನ್ನು ನಾವು ಯೋನಿ ಅಂತ ಹೇಳ್ತೀವಿ. ಅಂದರೆ ಈ ಮನುಷ್ಯರುಗಳು ಮತ್ತು ಈ ಪ್ರಾಣಿಗಳು ಬರುತ್ತವಲ್ಲ, ಅವೆಲ್ಲ ಯೋನಿಜರು. ಯೋನಿಜರು ಬೇರೆ, ಅಂಡಜರು ಬೇರೆ. ಯೋನಿಜರು ಅಂತ ಹೇಳಿದ್ರೆ ಯೋನಿಯಿಂದ ಹೊರ ಬರ್ತಕ್ಕಂಥದ್ದು ಜೀವಿಗಳು ಯೋನಿಜರು. ಅಂದರೆ ಜ ಅಂದರೆ ಹುಟ್ಟೋದು ಅಂತ. ಅಂಡಜಗಳು ಅಂತ ಹೇಳಿದ್ರೆ ಮೊಟ್ಟೆಯಿಂದ ಹುಟ್ಟತಕ್ಕಂಥದ್ದು. ಈ ಕೆಲವು ಸಲ ಏನಾಗುತ್ತೆ, ಈ ಅಂಡಜನೂ ಇಲ್ಲ ಯೋನಿಜನೂ ಇಲ್ಲ. ಈಗ ಒಂದು ಮಣ್ಣು ಹುಳು ಅದೇನಾದರೂ ಕಟ್ಟಾದರೆ ಅದೇ ಒಂದು ಹುಳು ಆಗ್ಬಿಡುತ್ತೆ. ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಪರ್ಕ ಇರಲ್ಲ, ಗಂಡು ಹೆಣ್ಣಿನ ಸಂಪರ್ಕ ಅದರಲ್ಲಿ ಬರಲ್ಲ.
ಹ್ಮ್. ಓ, ಇಲ್ದೇನೆ ಹುಟ್ಟುತ್ತೆ.
ಹೌದು, ಒಂದು ಹುಳು ಅದು ಕಟ್ಟಾದರೆ ಅದು ಇನ್ನೊಂದು ಹುಳು ಆಗುತ್ತೆ.
ಹ್ಮ್
ಅದೇ ರೀತಿಯಾಗಿರ್ತಕ್ಕಂತಹದ್ದು ಅದಕ್ಕೆ ಏನಂತನೂ ಹೇಳೋಕ್ಕಾಗಲ್ಲ ಯಾವ ಥರ ಅಂತ ಹೇಳ್ಬಿಟ್ಟು. ಅದೇ ರೀತಿಯಲ್ಲಿ ಯೋನಿಯಿಂದ ಬರ್ತಕ್ಕಂಥದ್ದೆಲ್ಲವೂ ಸಹ ಅವೆಲ್ಲವನ್ನು ಸಹ ನಾವು ಯೋನಿಜರು ಅಂತ ಹೇಳಿ ಅದನ್ನು ವಾಮಾಚಾರದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇದಕ್ಕೆಲ್ಲ ಎಲ್ಲಪ್ಪ ಅಂತ ಹೇಳಿದ್ರೆ ನಾವು ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗಬೇಕು. ಕಾಮಾಖ್ಯ ಎಲ್ಲಿರೋದು? ಗೌಹತಿನಲ್ಲಿರೋದು ಕಾಮಾಖ್ಯ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಯೋನಿ ಪೂಜೆ ಅಂತ ಹೇಳಿ ಮಾಡ್ತಾರೆ.
ಹೌದು ಹೌದು.
ಅಲ್ಲಿ ಕಾಮಾಖ್ಯ ದೇವಿನಲ್ಲಿ ಪ್ರತಿ ಈ ಅಮಾವಾಸ್ಯೆ ಪೂರ್ಣಿಮೆಗಳಲ್ಲಿ ರಕ್ತ ಹರಿಯತ್ತೆ ಯೋನಿಯಿಂದ ಅಂತ ಹೇಳಿ ಅಲ್ಲಿ ಪೂಜೆ ಮಾಡ್ತಾರೆ. ಇದೇ ರೀತಿಯಲ್ಲಿ ಈ ವಾಮಾಚಾರ ಪದ್ಧತಿನಲ್ಲಿ ನಾನಿಲ್ಲಿ ಹೆಸರು ಹೇಳಲ್ಲ ಯಾರು ಅಂತ ಹೇಳಿ, ಒಬ್ಬರು ಇದೇ ಥರ ಮಾಡೋಕ್ಕೆ ಹೋಗ್ಬಿಟ್ಟು ಏಟು ತಿಂದರು. ಅವ್ರ ಹೆಸರು ಹೇಳೋದು ಬೇಡ. ಅವರು ಯಾವುದೋ ಒಂದು ಸಂದರ್ಭಕ್ಕೆ ಇನಾಗ್ರೇಷನ್ಗೆ ಹೋಗಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಮೈಸೂರಲ್ಲಿ ಆಗಿರೋ ಕಥೆ ಇದು. ಆವಾಗ ಯಾರೋ ಒಬ್ಬರು ಅವ್ರ ಹತ್ರ ಅವರವರ ಕಷ್ಟಗಳಿಗೋಸ್ಕರ ಅವರು ಹೋಗಿದ್ದಾರೆ. ಆ ಪುಣ್ಯಾತ್ಮ ಏನು ಹೇಳಿದ್ದಾರೆ, ಈ ಥರ ಯೋನಿ ಪೂಜೆ ಮಾಡಬೇಕು, ಹೀಗೆ ಮಾಡಿದ್ರೆ ಹೀಗೀಗಾಗುತ್ತೆ ಅಂತ ಹೇಳಿ. ಈಕೆ ಒಪ್ಕೊಂಡು ಬಂದಳು. ಬಂದು ಮನೆಯಲ್ಲಿ ಹೇಳಿದಾಗ ಮನೆಯವ್ರಿಗೆ ಡೌಟ್ ಬಂತು, ಯಾತಕ್ಕೆ ಇವನು ಈ ಥರ ಹೇಳ್ತಾನೆ, ಸರಿ ಆಯಿತು ನೋಡೋಣ ಅಂತ ಹೇಳಿ ಸುಮ್ಮನೆ ಹೋದರು. ಮಾಡೋದಕ್ಕೆ ಅಂತ ಹೋದಾಗ ಅವ್ರೇನು ಮಾಡಿದ್ರು, ಸ್ವಲ್ಪ ವ್ಯತ್ಯಾಸವಾಗಿ ನಡ್ಕೊಂಡ್ರು.
ಯಾರು ಮಾಡಿಸ್ತಾ ಇದ್ದಾರೋ ಅವರು.
ಮಾಡ್ತಕ್ಕಂಥವನು, ಯೋನಿ ಪೂಜೆ ಮಾಡ್ತಕ್ಕಂಥವನು ಸ್ವಲ್ಪ ವ್ಯತಿರಿಕ್ತವಾಗಿ ನಡ್ಕೊಂಡಾಗ ಗೊತ್ತಾಯಿತು ಜನಕ್ಕೆ.
ಹಾಂ ಹಾಂ ಹಾಂ.
ಚೆನ್ನಾಗಿ ಹಿಡ್ಕೊಂಡು ನಾಲ್ಕು ತದುಕಿದ್ರು.
ಹ್ಞೂ.
ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು.
ಓ
ಬಹಳ ಮಹಾನ್ ವ್ಯಕ್ತಿ ಅವನು, ಮೈಸೂರಿಗೆ ಬೇಕಾಗಿರ್ತಕ್ಕಂಥ ಅವನು ವ್ಯಕ್ತಿ,
ಓ, ಅಂಥವರೇ ಈ ಕೆಲಸ ಮಾಡಿದ್ದು.
ಗೊತ್ತಾಯ್ತಾ. ಮಿನಿಸ್ಟ್ರುಗಳು ಎಲ್ಲರೂ ಸಹ ಅವ್ರ ಹತ್ರ ಹೋಗೋರು, ರಾಜಕೀಯದಲ್ಲಿರೋರೆಲ್ಲರೂ ಹೋಗ್ತಾರೆ. ಆವಾಗ ಪಬ್ಲಿಕ್ಕಲ್ಲಿ ಎಲ್ಲರ ಕೈ ಕಾಲನ್ನು ಕಟ್ಕೊಂಡು ಇದು ಮಾಡಿ ಏನೋ ಪ್ಯಾಸಿಫೈ ಮಾಡಿಕೊಂಡು ಕಾಂಪ್ರಮೈಸ್ ಆಗಿ ಆಮೇಲಿಂದ ಅವರು ಇನಾಗ್ರೇಷನ್ಗೆ ಹೋದರು. ಈ ರೀತಿಯಾಗಿ ವಾಮಾಚಾರಿಗಳು ಮಾಡ್ತಕ್ಕಂಥ ಕೆಲಸಗಳು ಕೆಲವು ಅದನ್ನು ತಪ್ಪಾಗಿ ಉಪಯೋಗಿಸ್ಕೊಳ್ತಾರೆ,
ಹ್ಞೂ. ಉಪಯೋಗಿಸ್ಬಾರ್ದು ಅದು, ಮಾಡಬಾರ್ದು.
ಮಾಡಬಾರ್ದು ಆ ಥರ. ಈ ರೀತಿಯಾಗಿರ್ತಕ್ಕಂಥ ಕಾಲದಲ್ಲಿ ಏನಾಗುತ್ತೆ ಅಂದರೆ, ಈ ಕೋಲಿಗಳು ಏನು ಮಾಡ್ತಾರೆ ಅಂದರೆ, ಈ ಭೋಜಪತ್ರದ ಮೇಲೆ ಅಥವಾ ಚಿನ್ನದ ತಗಡು ಅಥವಾ ಬೆಳ್ಳಿ ತಗಡು ಅಥವಾ ತಾಮ್ರದ ತಗಡುಗಳ ಮೇಲೆಲ್ಲನೂ ಸಹ, ಅಥವಾ ಯಾವುದಾದ್ರೂ ಒಂದು ಬಿಳಿ ಬಟ್ಟೆಗಳ ಮೇಲೆಲ್ಲ ಬರೆದು ಆ ಯೋನಿಯ ಆಕಾರವನ್ನು ಬರೆದು ಅದಕ್ಕೆ ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅವರುಗಳಲ್ಲೂ ಸಹ ಪಂಗಡಗಳಿದೆ ಈ ಕೌಲಿಗಳಲ್ಲಿ.
ಹಾಂ ಹಾಂ ಹಾಂ.
ಪೂರ್ವ ಕೌಲಿಗಳು ಅಂತ ಹೇಳಿ ಕರೆದ್ರು ಇವರನ್ನು, ಗೊತ್ತೈತೆ. ಅಂದರೆ ಈ ರೀತಿಯಾಗಿರ್ತಕ್ಕಂಥ ಈ ಉತ್ತರ ಕೌಲಿಗಳು ಯಾರಿದ್ದಾರೆ ಅಂಥವ್ರು ಇವತ್ತಿಗೂ ಇದ್ದಾರೆ. ಈ ರೀತಿಯಾಗಿರ್ತಕ್ಕಂಥದ್ದು ನಾವು ಆದರೆ ಇದನ್ನು ಈ ಯೋನಿ ಪೂಜೆಯನ್ನು ವಿರೋಧ ಮಾಡ್ತಕ್ಕಂತಹ ಜನಗಳನ್ನು ಸಹ ಇದ್ದಾರೆ ಇವತ್ತಿನ ದಿವಸದಲ್ಲಿ.
ಹ್ಞೂ.
ಈ ಮೂಲಾಧಾರದಲ್ಲಿರ್ತಕ್ಕಂತಹ ಈ ಕುಂಡಲಿನಿ ಯಾವಾಗಲೂ ಸಹ ನಿದ್ರಿಸ್ತಾ ಇರುತ್ತೆ, ನಿದ್ರೆ ಮಾಡ್ತಾ ಇರುತ್ತೆ ಅದು. ಈ ಕೌಲಿಗಳು ಏನಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ, ಅವರವರ ಆರಾಧನೆ ಮಾಡ್ತಕ್ಕಂಥ ಸಂಪ್ರದಾಯದ ಪ್ರಕಾರದಲ್ಲಿ ಅವರ ಪೂಜಾ ಸಾಮರ್ಥ್ಯದಿಂದ ಆ ಕುಂಡಲಿನಿಯನ್ನು ಎಬ್ಬಿಸ್ತಾರೆ. ಅದು ಎದ್ದ ಕೂಡಲೇ ಏನಾಗುತ್ತೆ ಅಂದರೆ ಜಾಗೃತವಾಗ್ಬಿಟ್ಟು ಆವಾಗ ಅದಕ್ಕೆ ಮುಕ್ತಿ ಸಿಕ್ತು, ಮುಕ್ತಿ ಸಿಕ್ತು ಅಂತ ಹೇಳಿ ತೃಪ್ತಿ ಪಟ್ಕೋತಾರೆ. ಅಂದರೆ ಈಗ ಈ ಕುಂಡಲಿನಿ ಅಂತ ಹೇಳಿದ್ರೆ.